ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಮೈಸೂರು ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಇರ್ತಕ್ಕಂಥ ಮುಖ್ಯ ರಸ್ತೆ. ರಸ್ತೆಯಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ಪ್ರೀ ವೆಡ್ಡಿಂಗ್ ಮಾಡ್ತಾ ಇದ್ದಾರೆ. ನನಗೆ ಇವರು ಫೋಟೋ ಶೂಟ್ ಮಾಡ್ತಿರೋದು ವಿರೋಧ ಇಲ್ಲ, ಆದರೆ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಇಷ್ಟೆಲ್ಲ ಇರ್ಸು ಮುರ್ಸು ಮಾಡಿ ನೋಡಿ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಬಸ್ಗಳು, ವಾಹನಗಳು ಹಿಂಗೆಲ್ಲ ಓಡಾಡ್ತಾ ಇದೆ ನೋಡಿ. ಈ ರೀತಿ ಮಾಡಿದಾಗ ಒಂದು ಹೆಚ್ಚು ಕಮ್ಮಿ ಆದಾಗ ಹುಡುಗಿಗೋ ಹುಡುಗನಿಗೋ ಇಲ್ಲ ಫೋಟೋಗ್ರಾಫರ್ಗೋ ವೀಡಿಯೋಗ್ರಾಫರ್ಗೋ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಸಂಬಂಧಪಟ್ಟ ಅಧಿಕಾರಿಗಳು, ನಾವು ವಿರೋಧ ಮಾಡ್ತೀವಿ. ನಾನು ಫೋಟೋಗ್ರಾಫರೇ ವೃತ್ತಿಲಿ. ಒಂದು ಹೆಚ್ಚು ಕಮ್ಮಿಯಾಗಿ ಅನಾಹುತ ಸಂಭವಿಸಿದ್ರೆ ಏನು ಮಾಡೋದು? ರಾಜ್ಕುಮಾರ್ ಪಾರ್ಕ್ ಇದು, ರಾಜ್ಕುಮಾರ್ ಉದ್ಯಾನವನ. ನೋಡಿ, ಈ ರೀತಿ ನಡು ರಸ್ತೆಯಲ್ಲಿ ಇಟ್ಕೊಂಡು ಈ ರೀತಿ ಫೋಟೋ ಶೂಟ್ ಮಾಡ್ತಾ ಇದ್ದಾರಲ್ಲ, ಒಂದು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆ? ಎಷ್ಟೋ ಕಡೆ ಎಷ್ಟು ಅಪಘಾತಗಳು ಸಂಭವಿಸಿವೆ ನೋಡಿ ಇಲ್ಲಿ. ನೋಡಿ, ಮಾನ್ಯ ಸಂಬಂಧಪಟ್ಟಂತ ಅಧಿಕಾರಿಗಳು, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ನಡೀತಕ್ಕಂಥ ಈ ಫೋಟೋ ಶೂಟ್ಗೆ ನಮ್ಮ ವಿರೋಧ ಇದೆ. ನಾನು ಛಾಯಾಗ್ರಾಹಕನಾಗಿದ್ದೀನಿ, ಆದರೆ ಇಂಥ ಘಟನೆಗಳು ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆಗ್ತಾರೆ ಇದಕ್ಕೆ? ನೋಡಿ ಹೆಂಗೆ ಯಾವ ರೀತಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ನೋಡಿ. ಪಬ್ಲಿಕ್ಕಿಗೆ ಇಷ್ಟೊಂದು ತೊಂದರೆ ಕೊಟ್ಕೊಂಡು ವಾಹನ ದಟ್ಟಣಗಳಿರುವಂಥ ಸಂದರ್ಭದಲ್ಲಿ ಈ ಬ್ಯಾಸ್ಗೆಲಿ ಬರಗಾಲ, ತಿನ್ನಕ್ಕೆ ಹಿಟ್ಟಿಲ್ದಂಗೆ ಆಗೋಯ್ತದೆ. 3 ತಿಂಗಳು ಮಳೆ ಇಲ್ಲ ಅಂದರೆ ತಿನ್ನಕ್ಕೆ ಹಿಟ್ಟಿಲ್ದಂಗೆ ಆಗೋಯ್ತದೆ. ಒಟ್ಟಿಗಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂಂದಂಗೆ ಆಗುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಇದನ್ನ ತೆರವುಗೊಳಿಸಬೇಕು, ಇದನ್ನ ನಿಲ್ಲಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.